ಹಾ, ಹೇಳಿ ಸರ್.
ಇವತ್ತು ಕಾರವಾರ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಮತ್ತು ರಿಜಿಸ್ಟ್ರಾರ್ ಅವ್ರ ಮೂರೂ ಜನರಿಗೆ ಇವತ್ತೊಂದು ಲಾಸ್ಟ್ ವಾರ್ನಿಂಗ್, ಒಂದು ಎಚ್ಚರಿಕೆಯ ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ಕಳೆದ ಒಂದು ತಿಂಗಳಿಂದ ಮುಂಡಗೋಡನಲ್ಲಿ ನಿರಂತರವಾಗಿ ಪ್ರತಿಭಟನೆಗಳು ಮತ್ತು ಕಂಪ್ಲೇಂಟು ಎಲ್ಲ ಆಗಿದೆ. ಆದರೂ ಕೂಡ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಲವ್ ಜಿಹಾದ್ ಸಂಬಂಧಪಟ್ಟಾಗೆ ಒಬ್ಬ ಯೂಟ್ಯೂಬರ್ ಖಾಜಾ, ಅಂದ್ರೆ ಮುಕುಳೆಪ್ಪ ಅಂತ ಹೇಳ್ತಾರೋ, ಆ ಹೆಸರು ಕೂಡ ನಾವು ಉಚ್ಚಾರ ಮಾಡೋದೇ ಒಂಥರ ಅಸಹ್ಯ ಅನಿಸ್ತಾ ಇದೆ. ಅವನು ಬಹಳ ದೊಡ್ಡ ಜಾಲ ಇದೆ, ಬರೇ ಒಂದು ಹುಡುಗಿದಲ್ಲ ಇದು. ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಹುಡುಗಿಯರನ್ನ ಪಸಾಯಿಸಿ, ಲವ್ ಜಿಹಾದಲ್ಲಿ ಪಸಾಯಿಸಿ, ಬುರ್ಕ ಹಾಕಿಸಿ ಗೋಮಾಂಸ ತಿನ್ನಿಸುವಂತ ಭ್ರಷ್ಟ ನೀಚ ಕೆಲಸ ಮಾಡ್ತಾ ಇರುವಂತ ಆ ಖ್ವಾಜಾನ ವಿರುದ್ಧ ಈಗಾಗಲೇ ಅವರ ತಾಯಿ ಬಂದಿದ್ದಾರೆ ಇಲ್ಲಿ. ಆ ಹುಡುಗಿ ಗಾಯತ್ರಿ ಅಂತ ಹೇಳಿ, ಆ ಗಾಯತ್ರಿ ಅವರ ತಾಯಿ ಬಂದಿದ್ದಾರೆ. ಸೊ ಅವರೇ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದ್ರೂ ಕೂಡ ಇನ್ನೂ ಅವ್ರಿಗೆ ಯಾವುದೇ ಪ್ರಕ್ರಿಯೆ ಆಗಿಲ್ಲ. ಇದು ಒಂದು ಭಾಗ. ಇನ್ನು ಎರಡನೇದು, ಮದುವೆ ಆಗಿದೆ, ರಿಜಿಸ್ಟರ್ ಆಗಿದೆ ಅಂತ ಅನ್ನುವಂಥದ್ದು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಎಲ್ಲಾ ಬೋಗಸ್ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಫೇಕ್ ದಾಖಲೆಗಳನ್ನು. ಎಲ್ಲ ದಾಖಲೆಗಳು ಕೂಡ ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಎಲ್ಲರಿಗೂ ಒಪ್ಪಿಸಿದೆ. ಆದ್ರೂ ಕೂಡ ಆ ದಾಖಲೆ ಪ್ರಕಾರ ಏನಾದರೂ ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ಎಳ್ಳಷ್ಟು ಅವ್ರು ಇಲ್ಲದೆ ಇದ್ದಿದ್ರಿಂದ ಇವತ್ತು ನಾವು ಕಾರವಾರ ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಕಡೆಗೆ ಬರ್ಬೇಕಾಯ್ತು ಇವತ್ತು. ಸೊ ಒಂದು ನ್ಯಾಯ ಅನ್ನುವಂಥದ್ದು ಇದೇ ಇಲ್ಲ. ನಾವು ಹಿಂದೂ ಹುಡುಗಿಯರ ರಕ್ಷಣೆ ಮಾಡಬೇಕೋ ಮಾಡಬಾರ್ದು? ಹಾಗಾದ್ರೆ ಬೀದಿ ಇಳಿದು ಕಲ್ಲು ತಗೊಂಡೇ ಓಡಾಡ್ಬೇಕಾ? ಬೆಂಕಿ ಹಚ್ಚಬೇಕಾ? ಒಂದು ಮನವಿ, ಒಂದು ಪತ್ರ, ಒಂದು ದಾಖಲೆಗೆ ಏನು ಬೆಲೆನೇ ಇಲ್ವಾ? ಸೊ ಇದರ ಸಂಬಂಧಪಟ್ಟಾಗೆ ಗಂಭೀರತೆಯನ್ನು ತಿಳಿಸೋಗೋಸ್ಕರನೇ ಇವತ್ತು ಬಂದಿದ್ದೀವಿ. ನೋಡಿ, ಇಂಥ ಫೇಕ್ ಇದೆ ಅಂತಂದ್ರೆ ಅಲ್ಲಿ ರಿಜಿಸ್ಟರು ಸಿಕ್ಕಾಪಟ್ಟೆ ದುಡ್ಡು ತಿಂದು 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 ಇವತ್ತು ಮೂರು ಅಂತಸ್ತಿನ ಕೋಟಿಗಟ್ಟಲೆ ಇವತ್ತು ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿ ಕಟ್ತಾ ಇದೆ. ಆ ರಿಜಿಸ್ಟರ್ನು ಸಸ್ಪೆಂಡ್ ಆಗಬೇಕು. ಯಾಕೆಂದ್ರೆ ಫೇಕ್ ಎಲ್ಲಾ ದಾಖಲೆಗಳನ್ನು ಫೇಕ್ ಮಾಡಿ ದುಡ್ಡು ತಗೊಂಡು ರಿಜಿಸ್ಟರ್ ಮಾಡಿದ್ ಬರೀ ಇದು ಒಂದೇ ಅಲ್ಲ, ಇಂಥ ಸಾವಿರಾರು ರಿಜಿಸ್ಟ್ರೇಷನ್ ಹುಡುಗಿಯರ್ದು ಮದುವೆಗಳನ್ನು ಮದುವೆಗಳನ್ನು ಮಾಡಿದಂತ ಆ ರಿಜಿಸ್ಟರ್ ರಿಜಿಸ್ಟ್ರಾರ್ ಇದಲ್ಲ, ಅವನು ಅವನು ಅವನ ಮೇಲೂ ಕಂಪ್ಲೇಂಟ್ ಇದೆ. ಸೊ ಹಾಗಾಗಿ ನಾನು ಡಿ ಸಿ, ಎಸ್ ಪಿ ಮತ್ತು ರಿಜಿಸ್ಟ್ರಾರ್ಗೆ ನಾನು ಎಚ್ಚರಿಕೆ ಗಂಟೆ ಕೊಡಕ್ ಬಂದಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮನವಿ ನಿಮ್ಮ ಹತ್ರ ಬಂದು ಪ್ರತಿಭಟನೆ ಮಾಡುವಂತದ್ದಲ್ಲ, ನಮ್ಮ ದಾರಿ ನಾವು ಹಿಡಿತೀವಿ, ಅದವಾಗಿ ನೀವು ಏನ್ ಮಾಡ್ತೀರಿ ಮಾಡ್ರಿ ಅಂತನ್ನುವಂತ ಒಂದು ಎಚ್ಚರಿಕೆ.
ಅದು ದಾರಿ ಏನನ್ನೋ ಹೇಳ್ತೀವಿ ನಾವು ಅವಾಗ. ಅವ್ರ ಅವಾಗ ಅವಾಗ ತಂತಾನೆ ಗೊತ್ತಾಗುತ್ತೆ. ಆ ಮುಕುಳಪ್ಪ ಅನ್ನುವಂಥವ್ನು ಒದ್ದ ಮುಕುಳಿಗೆ ಒದ್ದು ತರ್ತೇವೆ ನಾವು ಅವನನ್ನ. ಯಾಕೆ ಹಿಂದೂ ಹುಡುಗಿಯರೇನು ಪುಕ್ಕಟೆ ಬಿದ್ದಿದಾರ? ಅವನು ಹೇಳ್ತಾನೆ, ಸೊಕ್ಕಿನಿಂದ ಹೇಳ್ತಾನೆ, ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ರೆ ಬರುದಿಲ್ಲ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬರ್ತಾರೆ ಅಂತ ಹೇಳ್ತಾನೆ. ಯೂಟ್ಯೂಬ್ನಲ್ಲಿ ಬರೇ ಹಿಂದೂ ಹುಡುಗಿಯರನ್ನ ಉಪಯೋಗಿಸ್ಕೊಳ್ತಾ ಇದ್ದಾನೆ ಅವನು. ಅವನದೊಂದು ಫಾರ್ಮ್ ಹೌಸ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಾಮೀಲಿದೆ ಇದರಲ್ಲಿ. ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮ ನಿಮ್ಮ ಮನೆಯಲ್ಲಿದ್ದಂತ ಹೆಣ್ಮಕ್ಳು ಎತ್ಕೊಂಡು ಹೋದಾಗ ನಿಮಗೆ ಗೊತ್ತಾಗತ್ತೆ. ಯಾರ್ದೋ ಯಾರ್ದೋ ಹೆಣ್ಮಕ್ಳನ್ನ ತಗೊಂಡು ಹೋದಾಗ ನೀವು ಮಜಾ ಮಜಾ ಮಾಡ್ತೀರಿ. ನಿಮ್ಮ ಮನೆಯಲ್ಲಿದ್ದಂತ ಹೆಂಡತಿ ನಿಮ್ಮ ಹೆಣ್ಮಕ್ಳನ್ನ ತಗೊಂಡು ಹೋದಾಗ ಆವಾಗ ನಮ್ಮ ನೆನಪಾಗತ್ತೆ, ಶ್ರೀರಾಮ ಸೇನೆ ಹಿಂದೂ ಸಂಘಟನೆ ನೆನಪಾಗತ್ತೆ ನಿಮಗೆ. ಇಂಥ ಮುಕ್ಕಳಪ್ಪಗಳು ನಿಮ್ಗೆ ಬೆನ್ನ ಹತ್ತಿದಾಗ ಗೊತ್ತಾಗತ್ತೆ. ಅಂತ ಎಚ್ಚರಿಕೆ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಶಾಮೀಲಿದೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಅಲ್ಲಿ ಸಿಪಿಐ ಉದ್ದಟತನದಿಂದ ಮಾತಾಡ್ತಾ ಇದ್ದಾರೆ. ಸಿಪಿಐ ಯಾವುದೇ ರೀತಿಯ ಕ್ರಮ ತಗೊಳ್ಳದೆ ಅವ್ರ ಕಡೆಯಿಂದ ದುಡ್ಡು ತಗೊಂಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೇನೆ ನಾನು. ಸೊ ಅಂತ ಇವತ್ತು ಅಲ್ಲಿ ಐಒ ಯಾರಿದ್ದಾರೆ, ಸಿಪಿಐ ಯಾರಿದ್ದಾರೆ, ಅವರನ್ನು ಬದಲಾಯಿಸಬೇಕು ಮತ್ತು ಮದುವೆ ರಿಜಿಸ್ಟರ್ ಆಗಿದ್ದನ್ನು ರದ್ದು ಮಾಡಬೇಕು, ರಿಜಿಸ್ಟರ್ ಅನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಕಂಪ್ಲೇಂಟ್ ಪ್ರಕಾರ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ನೀವು ಇಷ್ಟು ಹೋರಾಟ ಮಾಡ್ತಾ ಇದ್ದೀರಿ, ಆ ಹುಡುಗಿ ನೋಡಿದ್ರೆ ನಾವು ಪ್ರೀತಿಸಿ ಮದುವೆ ಆಗಿದ್ವಿ, ನಮ್ದು ನಮ್ಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಿದ್ದಾರೆ.
ಅದು ವ್ಯವಸ್ಥಿತವಾಗಿ ಒತ್ತಾಯ, ಬ್ಲ್ಯಾಕ್ ಮೇಲ್, ಆಮಿಷ ಇದನ್ನೆಲ್ಲವನ್ನು ಅವ ಅವಳ ಮೇಲೆ ಪ್ರಯೋಗ ಮಾಡಿದ್ದಾರೆ. ಬ್ಲ್ಯಾಕ್ ಮ್ಯಾಜಿಕ್ಕೂ ಮಾಡಿದ್ದಾರೆ. ಸೊ ಇದರಿಂದ ಎಲ್ಲ ಆಗಿದೆ. ಆಯ್ತು, ಅವರು ಒಪ್ಪಿಗೆ ತಗೊಂಡೇ ಮದುವೆ ಆಗಿದ್ದಾರೆ ಅಂತ ಅಂದ್ಕೊಳ್ಳೋಣ. ಅವರು ಒಪ್ಪಿಗೆ ಮದುವೆ ಆಗಿದಂತ ಒನ್ ಸಿಕ್ಸ್ಟಿ ಫೋರ್ ಏನು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ, ಅದಕ್ಕಿಂತ ಮುಂಚೆ ಎಫ್ ಐ ಆರ್ ಆಗಿದೆ. ಆ ಎಫ್ ಐ ಆರ್ ನಲ್ಲಿ ಯಾವ ಸೆಕ್ಷನ್ಗಳನ್ನು ಹಾಕಬೇಕು ಅದನ್ನೂ ಹಾಕಿಲ್ಲ. ಬಚಾವ್ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಮುಸ್ಲಿಂ ಅಂದ್ಕೂಡಲೇ ಬಚಾವ್ ಮಾಡ್ತಾರೆ, ಮುಸ್ಲಿಂ ಅಂದ್ಕೂಡಲೇ ಹಿಂದೆ ಸರಿತಾರೆ. ಇದೇ ಹಿಂದೂ ಆಗಿದ್ರೆ, ಇದೇ ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಆಗಿದ್ರೆ ಇಷ್ಟೊತ್ತಿಗೆ ಏನ ಏನೇನಾಗ್ತಿತ್ತು? ಸೊ ಎಲ್ಲ ಎಷ್ಟಂತ ತಾಳ್ಮೆ ರೀ. ನಮ್ಮ ಹಿಂದೂ ಹುಡುಗಿಯರೇನು ಬೀದಿ ಬೀದಿಗೆ ಬಿದ್ದಿದಾರ? ನಾವು ರಕ್ಷಣೆ ಮಾಡೋ, ಅದು ಯಾವುದೇ ತುತ್ತು ತುದಿಯಲ್ಲಿ ಹೋದ್ರು ಕೂಡ ನಾವು ಹಿಂದೂ ಹುಡುಗಿಯರ ರಕ್ಷಣೆಗೋಸ್ಕರ ನಾವಿರೋ ಇರೋದು ಮಾಡೋರು ಅಂತನ್ನುವಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ.
ಸರ್, ಈಗ ಆರ್ ಎಸ್ ಎಸ್ ಈಗ ನೂರು ವರ್ಷ ಪೂರೈಸಿದೆ. ಈ ನಡುವೆ ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದಾರೆ.
ನೋಡಿ, ಇವತ್ತು ನಾನು ಆರ್ ಎಸ್ ಎಸ್ ಟೋಪಿನೇ ಹಾಕೊಂಡ್ಬಂದಿದ್ದೀನಿ, ಮುದ್ದಾಮ ಹಾಕೊಂಡ್ಬಂದಿದ್ದೀನಿ. ನಾನು ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ನಾನು ಆ ಸಂಘದ ಸಂಸ್ಕಾರದಿಂದನೇ ಬೆಳೆದಂಥವ್ ನಾನು. ಇವತ್ತು ನನ್ನಲ್ಲಿ ಏನಾದರೂ ಒಳ್ಳೆಯದು ಏನಾದರೂ ಇದ್ರೆ ಅದು ಸಂಘದ ಸಂಸ್ಕಾರದ ಮೂಲಕನೇ ಇದೆ ಅಂತನ್ನೋದು ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೇನೆ. ನನ್ನ ಹಾಗೇನೆ ಕೋಟ್ಯಾಂತರ ಜನರನ್ನ ತಯಾರು ಮಾಡಿದಂಥ ಆರ್ ಎಸ್ ಎಸ್, ಅದಕ್ಕೆ ನೂರು ವರ್ಷ ಆಯಿತು. ಪ್ರಿಯಾಂಕ್ ಖರ್ಗೆ ಅವರೇ, ನೂರು ವರ್ಷದ ಆರ್ ಎಸ್ ಎಸ್ ಪುಕ್ಕಟೆ ಅಲ್ಲ.
ನಿಮ್ದು ಕಾಂಗ್ರೆಸ್ಸು ನೂರ ಮೂವತ್ತು ವರ್ಷ ಆಯ್ತು ಹಾಳಾಗಿ ಹೋಳಾಗಿ ದೇಶವನ್ನು ಹಾಳು ಮಾಡಿದಂತಹ ಆ ರೀತಿಯ ಆರ್ ಎಸ್ ಎಸ್ ಎಲ್ಲೂ ಯಾವುದನ್ನೂ ಮಾಡಿಲ್ಲ. ಇವತ್ತು ಬಿ ಕೆ ಹರಿಪ್ರಸಾದ್ ಹೇಳ್ತಾರೆ ತಾಲಿಬಾನ್ ಅಂತ ಹೇಳ್ತಾರೆ. ತಾಲಿಬಾನ್ ಅಂತಂದ್ರೆ ಏನಾದ್ರೂ ಗೊತ್ತಿದೆಯಾ ನಿಮಗೆ ಹರಿಪ್ರಸಾದ್ ಅವರೇ? ತಾಲಿಬಾನ್ ಅಂತನ್ನುವಂಥದ್ದು ಏನಾದ್ರೂ ಅರ್ಥ ಇದೆ ನಿಮಗೆ? ಆರ್ ಎಸ್ ಎಸ್ಗೆ ತಾಲಿಬಾನ್ ಹೋಲಿಸ್ತೀರಿ ನೀವು? ನಾಲ್ಗೆ ಬಿಗಿ ಹಿಡಿದು ಮಾತಾಡಿ. ಆರ್ ಎಸ್ ಎಸ್ ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ನೂರು ವರ್ಷ ಬಾಳೆ ಬಾಳಿದೆ ಅದು, ಜನರ ಮನ್ನಣೆ ತಗೊಂಡಿದೆ. ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಆರ್ ಎಸ್ ಎಸ್ ನಲ್ಲಿ ಮನ್ನಣೆ ಕೊಟ್ಟಿದ್ದರಿಂದಲೇ ಹಾಳಾಗದೆ ಹೋಳಾಗದೆ ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂತಹ ಏಕೈಕ ರಾಜಕೀಯೇತರ ಸಂಸ್ಥೆ ಅಂತಂದ್ರೆ ಅದು ಆರ್ ಎಸ್ ಎಸ್. ಬರೇ ನಮ್ಮ ದೇಶದಲ್ಲ, ಸುಮಾರು ಎರಡು ನೂರ ಐವತ್ತು ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಇವತ್ತು ನೀವು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಆರ್ ಎಸ್ ಎಸ್ ಸರ್ಕಾರಿ ಇದರಲ್ಲಿ ಕೆಲಸ ಮಾಡಬಾರ್ದು, ಬೇಕಾದಷ್ಟು ನೀವು ಬ್ಯಾನು ನಿಮ್ಮ ನಿಮ್ಮ ನಿರ್ಬಂಧನೆಗಳನ್ನು ಹಾಕಿದ್ರು ಕೂಡ ಆರ್ ಎಸ್ ಎಸ್ ಒಂದು ಆನೆ ಇದ್ದ ಹಾಗೆ. ನಿಮ್ಮ ಬೊಗಳುವಿಕೆಯಿಂದ, ಈ ನಾಯಿಗಳ ಬೊಗಳುವಿಕೆಯಿಂದ ಏನು ಆನೆ ಬಗ್ಗುವುದಿಲ್ಲ, ಆನೆ ಹಿಗ್ಗುವುದಿಲ್ಲ, ಆನೆ ಕುಗ್ಗುವುದಿಲ್ಲ. ಆನೆ ನಿರಂತರವಾಗಿ ಕೆಲಸ ಮಾಡ್ತಾ ಹಾಗೆ ಆರ್ ಎಸ್ ಎಸ್ ತನ್ನ ಕಾರ್ಯವನ್ನ, ದೇಶಭಕ್ತಿಯನ್ನ, ಶಿಸ್ತನ್ನ, ನಾಗರಿಕರನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಮತ್ತು ನಾನು ಹೇಳೋದು ನಿಮಗೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರನ್ನ ಬ್ಯಾನ್ ಮಾಡುವಂತ ನಿಮ್ಮ ಶಬ್ದ ನಿಮ್ಮ ಬಾಯಿಂದ ಬರುವುದಿಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಇವ್ರನ್ನ ಬ್ಯಾನ್ ಮಾಡಿ ಅಂತ ಹೇಳ್ತೀರಿ. ಯಾವ ಮಟ್ಟಕ್ಕೆ ಬಂದಿದ್ದೀರಿ ನೀವು? ವಿಧಾನಸೌಧದಲ್ಲೇ ನೇರವಾಗಿ ಪಾಕಿಸ್ತಾನ್ ಜಿಂದಾಬಾದ್, ಇವತ್ತಿನ ತನಕ ಯಾವುದೇ ಕ್ರಮ ಆಗಿಲ್ಲ. ಕರ್ನಾಟಕದಲ್ಲೇ ಮೂವತ್ತೆರಡು ಕಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾರೆ, ಇವತ್ತಿನ ತನಕ ಕ್ರಮ ಆಗಿಲ್ಲ. ಅವ್ರನ್ನ ಬ್ಯಾನ್ ಮಾಡಿ ಅಂತ ಹೇಳುವಂತ ಧೈರ್ಯ ಇಲ್ಲ ನಿಮಗೆ. ಯಾಕೆ? ವೋಟ್ ಬ್ಯಾಂಕ್ ತುಷ್ಟೀಕರಣ, ಮುಸ್ಲಿಂ ಓಟಿನಿಂದಲೇ ನೀವು ಬದುಕ್ತಾ ಇದ್ದೀರಿ. ಸೊ ಕಾಂಗ್ರೆಸ್ ಇದೇ ರೀತಿಯ ಆರ್ ಎಸ್ ಎಸ್ ಇನ್ನ ಬೈಯುವಂತಹ ಪ್ರಕ್ರಿಯೆ ಏನಾದರೂ ಮುಂದುವರೆದ್ರೆ ಸರ್ವನಾಶ ಆಗಿ ಹೋಗ್ತೀರಿ ಅಂತ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
sir, ಈಗ ಮೊದಲೇ ಇವರು ಸಿಎಂಗೆ ಆರ್ ಎಸ್ ಎಸ್ ಆಗೋದಿಲ್ಲ.
Yes sir, thank you.
ಈಗ ಒಂದ್ ಕಡೆ ಮನವಿ ಬೇರೆ. ಸೊ ಈಗ ಇವರು ಏನು ಮುಂದಾಗ್ಬೋದಾ ಅಂತ.
ನೋಡಿ, ಮುಂದಾಗೆ ಆಗ್ತಾರೆ.